ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಗ್ರಾಹಕ ಸೇವಾ ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿದೆ ಗ್ರಾಹಕರಂದ್ರೆ ಯಾರು. ನಾವು ನೀವು ಎಲ್ಲರೂ ಗ್ರಾಹಕರೇ. ಇದರಲ್ಲಿ ಒಂದು ಮಗು ತಾಯಿಯ ಹೊಟ್ಟೆ ಗರ್ಭದಲ್ಲಿದ್ದಾಗ, ಗರ್ಭದಿಂದ ಹಿಡಿದು ಸಾವಿನವರೆಗೂ ಎಲ್ಲರೂ ಗ್ರಾಹಕರೇ. ಈಗ ಮಗುನ ನೀವು ಸ್ಕ್ಯಾನಿಂಗ್ ಮಾಡಿಸ್ತೀರಿ ಡಾಕ್ಟರ್ ಹತ್ರ, ಅದರಲ್ಲಿ ಏನೋ ನ್ಯೂನತೆ ಇದ್ರೂ ತಕ್ಷಣ ಅದನ್ನು ಅಬಾರ್ಷನ್ ಮಾಡೋದು, ಏನೋ ಒಂದು ಅದಕ್ಕೆ ಚಿಕಿತ್ಸೆ ಕೊಡೋದು, ಏನೋ ಒಂದು ಮಾಡ್ತಾರೆ. ಅಲ್ಲಿ ಸರಿಯಾದ ರೀತಿಯಲ್ಲಿ ಆಗಲಿಲ್ಲ, ಆ ಸ್ಕ್ಯಾನಿಂಗ್ನಲ್ಲೇ ಸರಿಯಾಗಿ ರಿಪೋರ್ಟ್ ಕೊಡಲಿಲ್ಲ ಅಂದರೆ ಅಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ ಮಗುವಿಂದು ಗ್ರಾಹಕರಾಗಿ. ಇನ್ನು ಮುಂದೆ ಜೀವನದ ಎಲ್ಲ ಹಂತಗಳು, ಪ್ರತಿಯೊಂದು ಹಂತದಲ್ಲೂ ನೀವು ಗ್ರಾಹಕರು. ಎಲ್ಲರೂ ಯಾರು ಗ್ರಾಹಕರು ಅಲ್ಲೇ ಇಲ್ಲ ಅಂತ ಯಾರು ಹೇಳೋಂಗೇ ಇಲ್ಲ. ನಿಮ್ಮ ಜೀವನ ಅವಶ್ಯಕತೆ ವಸ್ತುಗಳಿರ್ಬೋದು, ಸೇವೆಗಳಿರ್ಬೋದು. ಈಗ ಬ್ಯಾಂಕ್ನಲ್ಲಿ ನೀವೆಲ್ಲರೂ ಎಲ್ಲರೂ ಅಕೌಂಟ್ ಹೊಂದಿದ್ದೀರಿ, ಈಗ ನೀವು ಅಲ್ಲಿ ಗ್ರಾಹಕರೇ. ಇನ್ಶೂರೆನ್ಸ್ ಮಾಡಿಸ್ತೀರಿ, ಅಲ್ಲಿನೂ ಗ್ರಾಹಕರೇ. ಎಲ್ಲ ನಿಮ್ಮ ಜೀವನದ ಪ್ರತಿಯೊಂದು ನಡೆ ನುಡಿಗಳಲ್ಲಿ ನೀವು ಗ್ರಾಹಕರಾಗಿರ್ತೀರಿ. ಈ ಗ್ರಾಹಕರಾಗಿದ್ದಾಗ ನಿಮಗೆ ನ್ಯೂನತೆ ಕಂಡು ಬಂದರೆ, ನಿಮಗೆ ಬೇಕಾದ ಅದರಲ್ಲಿ ಕ್ವಾಲಿಟಿ ಸಿಗದೇ ಇದ್ದರೆ, ಸರ್ವಿಸ್ ಆಯಿತು, ವಸ್ತುಗಳಾಯಿತು, ಸಿಗದೇ ಇದ್ದಾಗ ನೀವೇನು ಮಾಡಬೇಕು? ಅದನ್ನು ಕೇಳಬೇಕಾಗ್ತದೆ. ಯಾರ ಮೂಲಕ ಕೇಳಬೇಕು? ನಮ್ಮ ಗ್ರಾಹಕರ ನ್ಯಾಯಾಲಯ ಅದಕ್ಕೋಸ್ಕರ ಇದೆ. ಈ ಗ್ರಾಹಕರ ನ್ಯಾಯಾಲಯನ 1986ರಲ್ಲಿ ವಿಶ್ವಸಂಸ್ಥೆಯವರ ಒಂದು, ಈ ವಿಶ್ವಸಂಸ್ಥೆಯವರು ಎಲ್ಲ ದೇಶಗಳಲ್ಲೂ, ನಮ್ಮ ಭಾರತ ಒಂದೇ ಅಲ್ಲ, ಎಲ್ಲ ದೇಶಗಳಲ್ಲೂ ಈ ರೀತಿ ಗ್ರಾಹಕರಿಗೆ ಸೇವೆಗಳಲ್ಲಿ ನ್ಯೂನತೆ ಆಗ್ತಾ ಇದೆ, ಗ್ರಾಹಕರಿಗೆ ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ 1986ರಲ್ಲಿ ಇದನ್ನು ಪ್ರಾರಂಭ ಮಾಡಬೇಕಂದ್ರೆ 85ರಲ್ಲಿ ಒಂದು ರೆಸೊಲ್ಯೂಷನ್ ಮಾಡಿದ್ರು. ಆ ರೆಸೊಲ್ಯೂಷನ್ ಪ್ರಕಾರ ನಮ್ಮಲ್ಲಿ 1986ರಲ್ಲಿ ಈ ಕಾನೂನು ಜಾರಿಗೆ ಬಂತು. ಅದಾದ ನಂತರ ಈ 2019ರಲ್ಲಿ ಈ ಕಾನೂನನ್ನ ಪರಿಷ್ಕರಣೆ ಮಾಡಿ ಹೊಸದಾಗಿ ಗ್ರಾಹಕರ ಕಾನೂನನ್ನು ಹೊಸದಾಗಿ ಮಾಡಿದ್ದಾರೆ. ಅದರಲ್ಲಿ ಏನೇನೋ ಕೆಲವೊಂದು ಇದ್ವು, ಇನ್ನೂ ಅಪ್ಗ್ರೇಡ್ ಮಾಡಬೇಕಾಗಿತ್ತು, ಅವನ್ನೆಲ್ಲ ಅಪ್ಗ್ರೇಡ್ ಮಾಡಿಬಿಟ್ಟು ಈಗ 2019ರಲ್ಲಿ ಕಾನೂನು ಹೊಸದಾಗಿ ಮಾಡಿದ್ದಾರೆ. ಈ ರೀತಿ ಕಾನೂನು ಮಾಡಿದ ನಮ್ಮ ಕಾನೂನು ನ್ಯಾಯಾಲಯದಲ್ಲಿ ತಾವುಗಳು ಯಾವ ರೀತಿ ಕೇಸ್ಗಳು ಹಾಕೋದು? ಈಗ ಏನೋ ಒಂದು ನಿಮ್ಮಲ್ಲಿ ವಸ್ತು ಕೊಂಡ್ಕೊಳ್ತೀರಿ, ಅದರಲ್ಲಿ ನೀವು ಈಗ 75 ಗ್ರಾಮ್ ಇರ್ತದೆ ಅಂತ ತೋರಿಸಿರ್ತಾರೆ. ಅದ್ರಾಗ ಒಂದು ಬಿಸ್ಕೆಟ್ ಪ್ಯಾಕೆಟ್ ಅಂತ ತಿಳ್ಕೊಳ್ಳಿ, 75 ಗ್ರಾಮ್ ಅಂತ ಅವ್ರು ಪ್ರಿಂಟ್ ಮಾಡಿರ್ತಾರೆ, ಅದಕ್ಕೆ ಒಂದು 30 ರೂಪಾಯಿ ಇಟ್ಟಿರ್ತಾರೆ. ಅದನ್ನ ನೀವು ಅವ್ರೇನ್ ಮಾಡ್ತಾರೆ, ಆಫರ್ಗಳು ಕೊಡ್ತಾರೆ, ಡಬಲ್ ಆಫರ್ ತಗೊಳ್ರಿ, 3ಕ್ಕೆ 2 ಫ್ರೀ ಅಂತೇಳಿ ಏನೋ ಒಂದು ಕೊಡ್ತಾರೆ. ಅಲ್ಲಿ ಏನ್ ಮಾಡ್ತಾರೆ, ತೂಕ ಕಡಿಮೆ ಮಾಡ್ಬಿಟ್ಟು ಕೊಟ್ಟಿರ್ತಾರೆ. ನಿಮಗೆ ಗೊತ್ತಾಗುತ್ತೆ, ಅವಾಗ ಗೊತ್ತಾದಾಗ ಏನ್ ಮಾಡ್ತೀರಿ ನೀವು, ಯಾವ ರೀತಿ ಅದನ್ನ ಪ್ರಶ್ನೆ ಮಾಡಬೇಕು? ಗ್ರಾಹಕ ನ್ಯಾಯಾಲಯದಲ್ಲಿ ನೀವು ಅದನ್ನ ಪ್ರಶ್ನೆ ಮಾಡ್ಬೋದು. ಅದಲ್ಲದೆ ಸರ್ಕಾರದಿಂದ ಒಂದು ಅದಕ್ಕೋಸ್ಕರನೇ ಒಂದು ಪೋರ್ಟಲ್ ಇದೆ, ಈ ಜಿ ಜಾಗೃತಿ ಪೋರ್ಟಲ್ ಅಂತೇಳಿ. ಅದಕ್ಕೆ ನೀವು ಕಾನೂನು, ನೀವು ಅಲ್ಲಿ ಅದನ್ನು ಅಲ್ಲಿಗೆ ಒಂದು ದೂರನ್ನು ಸಲ್ಲಿಸ್ಬೋದು. ಆ ಪೋರ್ಟಲ್ಗೆ ದೂರು ಸಲ್ಲಿಸಿದ್ರೆ ಕೇಂದ್ರ ಗ್ರಾಹಕರ ಸಚಿವಾಲಯಗಳ ಕಡೆ.